ಈಗ ಅವರಿಗೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಅವರಿಗೆ ಒಕ್ಕಲಿಗರ ಬಗ್ಗೆ ತುಂಬ ಅಭಿಮಾನ ಕಾಣ್ತಾ ಇದೆ ಪ್ರಥಮ ಬಾರಿಗೆ.
ಭಯ ಹಾಕಲ್ಲ ಅಂತ ಭಯ, ಅಸ್ಥಿರತೆ.
ಯಾಕೆಂದರೆ ಅವರಿಗೆ ಮುಂದಿನ ದಿನಗಳು ಈ ಭಾಗದ ಜನತೆ ಏನು ತೀರ್ಮಾನಗಳು ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಸ್ಥಿರತೆ ಅವ್ರಿಗೇನು ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪಾಪ ಈಗ ಹೆಚ್ಚಿನ ಒಂದು ಸಮಾಜದ ಬಗ್ಗೆ ಒಲವು ಕಾಣ್ತಾ ಇದೆ ಅವರಲ್ಲಿ. ಯಾವ ಥರ ನಡ್ಕೊಂಡಿದ್ದಾರೆ, ಹಿಂದಿನ ದಿನದ ನಮ್ಮಲ್ಲಿದ್ದಾಗಲೂ ಯಾವ ರೀತಿ ನಡ್ಕೊಂಡಿದ್ದಾರೆ ಒಕ್ಕಲಿಗರ ಬಗ್ಗೆ ಅದೆಲ್ಲ ನೋಡಿದ್ದೇವೆ ನಾವು.
ಸರ್, ಔತಣದ ಕೂಟದ ವಿಚಾರಕ್ಕೆ ಸರ್ ಸರ್
ಸರ್, ಈಗ ಒಂದು ಒಂದು ನಿಮಿಷ ಒಂದು ನಿಮಿಷ
ಹಾಂ ಹಾಂ
ಔತಣ ಕೂಟದ ಆಯೋಜನೆ
ಹನುಮಂತ್ ಪ್ಲೀಸ್.
ಹ್ಞೂ
ವಿಚಾರಕ್ಕೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಈಗ ದೂರು ಕೊಡಕ್ ಮುಂದಾಗಿದ್ದಾರೆ ನೀತಿ ಸಂಹಿತೆ.
ಏನು ಇಲ್ಲೇನು ರಾಜಕೀಯ ಏನಿಲ್ವಲ್ಲ, ನಾವು ಇವತ್ತು ಮನೆಯ ಕಾರ್ಯಕ್ರಮ, ನಮ್ಮ ಒಂದು ಸಮಾಜದಲ್ಲಿ ಯುಗಾದಿ ಹಬ್ಬದ ಮಾರನೇ ದಿನ ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಪ್ರತಿ ಮನೆ ಮನೆಗಳಲ್ಲಿ ಇವತ್ತು ವಸ್ತುಡುಕು ಮಾಡ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ನಡ್ಕೊಂಬಂದಿರ್ತಕ್ಕಂಥದ್ದು. ಇಲ್ಲೇನು ಬಾವುಟ ಹಾಕೊಂಡು ಹ್ಯಾಂಡ್ ಬಿಲ್ ಹಂಚ್ಕೊಂಡು ಇಲ್ಲ ಡಿ ಕೆ ಶಿವಕುಮಾರ್ ಅವ್ರ ಥರ ಫ್ರಿಡ್ಜ್ ಕೊಡೋದು, ಟಿ ವಿ ಕೊಡೋದು, ಸೀರೆ ಕೊಡೋದು, ಕುಕ್ಕರ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವ, ಯಾವುದೂ ಇಲ್ಲ ಇಲ್ಲಿ. ನಾವು ಗೆಟ್ ಟುಗೆದರ್ ಸೇರ್ತಾ ಇದ್ದೇವೆ ವರ್ಷ ಅಷ್ಟೇ.
ಕುಮಾರಸ್ವಾಮಿ ಸರ್, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಜನರ ಮುಂದೆ ಹೋಗಿ ಹೇಳಿದ್ರು, ನನಗೆ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ, ನಾನು ಮುಖ್ಯಮಂತ್ರಿ ಆಗುವ ಅವಕಾಶ ಬಂದಿದೆ, ಓಟನ್ನು ಹಾಕಿ ಅಂತ ಆ ಆ ಹೇಳಿದ್ರು.
ಹ್ಞೂ ಅದೇ ಪೇಪರ್ ಪೆನ್ನು ಕೊಡಿ ಅಂತ, ಪೇಪರು ಪೆನ್ನು ಕೊಡಿ ಅಂತ ಕೇಳಿದ್ರಲ್ವಾ?
ಎಸ್ ಎಸ್ ಮತ ಬಂತು, ಬಟ್
ಈಗ ಪೇಪರು ಪೆನ್ನು ಕೊಟ್ಟರಲ್ವೇ Congress ಗೆ?
ಹ್ಮ್ ಹಾ.
ಅದೆಲ್ಲ ಮೇಕೆದಾಟಿಂದ ಈಗ ಹೇಳ್ತಾರಲ್ಲ ಕುಮಾರಸ್ವಾಮಿ ಅವರಿಗೆ ಮೇಕೆದಾಟು ಬಗ್ಗೆ ಈಗ ಹೇಳ್ತಾರೆ. ಅವತ್ತು ನಾವು ಪಾದಯಾತ್ರೆ ಮಾಡಿದಾಗ ನಮಗೆ ಬೆಂಬಲ ಕೊಡಲಿಲ್ಲ ಅಂತ ಹೇಳ್ತಾ ಇದ್ದಾರಲ್ವ, ನಾವು B J P ಪಕ್ಷದಲ್ಲಿ ಕೊಡಲಿಲ್ಲ ಅಂತ ಹೇಳಿ. ಈಗ ಆಯ್ತಪ್ಪ, ಪೇಪರು ಪೆನ್ನು ಜನ ಕೊಟ್ಟರಲ್ಲ ನಿಮಗೆ. ಈಗ ಮೇಕೆದಾಟಿಗೆ ಅವ್ರು ಏನು ಕ್ರಮ ತೆಗೆದುಕೊಂಡಿದ್ದಾರೆ? ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂದ್ರಲ್ವೇ, ಅದನ್ನು ಬದಲಾವಣೆ ಮಾಡ್ಕೊಳ್ಳೋದು ಒಳ್ಳೆಯದು. ನಮ್ಮ ನೀರು ತಮಿಳುನಾಡಿನ ಹಕ್ಕು ಹತ್ತಾನೆ ಮಾಡ್ತಾರೆ ಈಗ ಪೇಪರ್ ಪೆನ್ನು ಕೊಟ್ಟು ಜನ. ಮೇಕೆದಾಟು ವಿಷಯದಲ್ಲಿ ಏನು ಕುಮಾರಸ್ವಾಮಿ ಅವ್ರ ಕೊಡುಗೆ ಅಂತ ಏನು ಹೇಳ್ತೀರಿ? ಎರಡು ಸಾವಿರದ ಹದಿನೆಂಟು ಗಡ್ಕರಿ ಅವ್ರನ್ನ ಎಂಟತ್ತು ಬಾರಿ ಭೇಟಿ ಮಾಡಿ ಅವರಿಗೆ ಅವರ ಒಂದು ಕೇಂದ್ರ ಸರ್ಕಾರಕ್ಕೆ ಡಿ ಪಿ ಆರ್ನ ಸಲ್ಲಿಸಿರ್ತಕ್ಕಂಥದ್ದು. ನಾನು ಹದಿನಾಲ್ಕು ತಿಂಗಳೇನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ಆಗ ನಾವು ಡಿ ಪಿ ಆರ್ ಸಲ್ಲಿಸಿದ್ದೇವೆ. ಅದನ್ನು ಒಪ್ಪಿಗೆ ಪಡೀತಕ್ಕಂಥದ್ದು ಈ ಸರ್ಕಾರದ ಕರ್ತವ್ಯ. ಈಗ ಬಿ ಜೆ ಪಿಯವರಿಗೆ ನೀವು ಕೇಂದ್ರದಲ್ಲಿ ಕೊಡಿಸಿ ಅಂತ ಈಗ ಅರ್ಜಿ ಆಗ ನಮ್ಮ ಮುಂದೆ ಏನು ಹಾಕೊಂಡಿದ್ದಾರೆ B J P J D S ಮುಂದೆ ಆಗಿದ್ದರೆ ನೀವು ಅಧಿಕಾರ ಯಾಕೆ ಕೇಳಿದ್ರಿ? ಅಧಿಕಾರ ಕೊಟ್ಟಿರೋದು ಯಾಕೆ ಜನ ನಿಮಗೆ? ನಾವು ಮಾಡಿಕೊಡೋದಾದರೆ ನಿಮ್ಗೆ ಯಾಕೆ ಬೇಕು ಅಧಿಕಾರ? ನಿಮ್ಗೆ ಯಾಕೆ ಪೇಪರ್ ಪೆನ್ ಬೇಕಿತ್ತು? ಮಹದಾಯಿ ಬಗ್ಗೆ ಕೇಳ್ತಾರೆ. Mahadayi B J P J D ಎಸ್ನ ಮೈತ್ರಿ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ನಾನು ಮುಖ್ಯಮಂತ್ರಿಯಾಗ ನಾವಿಬ್ಬರು ಸೇರಿ ಮಹದಾಯಿಗೆ ಚಾಲನೆ ಕೊಟ್ಟವರು, ಅಪ್ಪರ್ ಭದ್ರಾಗೆ ಚಾಲನೆ ಕೊಟ್ಟವರು. ಇವ್ರದ್ದೇನು ಕಾಂಟ್ರಿಬ್ಯೂಷನ್ ಇದೆ ನೀರಾವರಿ ಬಗ್ಗೆ? ಅದರಿಂದ ಈ ಲಘುವಾಗಿ ಮಾತನಾಡೋದು ನಿಲ್ಲಿಸಲಿ. ಕುಡಿಯೋ ನೀರಿಲ್ಲ ಬೆಂಗಳೂರು ನಗರದಲ್ಲಿ ಇವತ್ತು.
ರಾಜ್ಯದಲ್ಲಿ
mandya ಜಿಲ್ಲೆಯಲ್ಲಿ ಹೊಲಗಳೆಲ್ಲ ಒಣಗಿ ನಿಂತೋಗಿದೆ, ಕಬ್ಬಿನ ಬೆಲೆ ಬೆಳೆ ನಾಶ ಆಗಿದೆ ಇವತ್ತು.
ರಾಜ್ಯದ ಕುಡಿಲಿಕ್ಕೆ ರಾಜ್ಯದಲ್ಲಿ.
ಕುಡಿಯೋಕ್ಕೆ ನೀರಿಲ್ಲ ಇವತ್ತು. ಈ ಪರಿಸ್ಥಿತಿ ತಂದಿರೋರು ಯಾರು? ನಾವು ತಂದಿರೋದಾ?